Welcome to SiddhashreeGK channel. ನಾವು ಇವತ್ತು ಕನ್ನಡ ವ್ಯಾಕರಣದಲ್ಲಿ ಲೇಖನ ಚಿಹ್ನೆಗಳ ಬಗ್ಗೆ ನೋಡೋಣ. ಸೊ ಲೇಖನ ಚಿಹ್ನೆಗಳು ಯಾವಾಗೆಲ್ಲ ನಾವು ಬಳಕೆ ಮಾಡ್ತೇವೆ ಏನು ಎಂಬುದರ ಬಗ್ಗೆ ನಾವಿಲ್ಲಿ ನೋಡೋಣ ಇವಾಗ. ಸೊ ದಯವಿಟ್ಟು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಸೊ ಇಲ್ಲಿ ಲೇಖನ ಚಿಹ್ನೆಗಳು ಅಂತಂದಾಗ, ಸೊ ಲಿಖಿತ ಭಾಷೆಯಲ್ಲಿ ಉಚಿತ ಸ್ಥಳದಲ್ಲಿ ಅಥವಾ ಭಾವದ ಪೂರ್ಣ ನಿಲುಗಡೆ, ಅರ್ಧ ಇಲ್ಲವೇ ಅಲ್ಪ ನಿಲುಗಡೆ, ಪ್ರಶ್ನೆ, ಅಚ್ಚರಿ, ಒಪ್ಪಿಗೆ ಮುಂತಾದ ಭಾವಗಳನ್ನು ಸೂಕ್ಷ್ಮ ರೀತಿಯಲ್ಲಿ ಸೂಚಿಸಲು ನಾವೇನು ಮಾಡ್ತೇವೆ, ಸಂಕೇತಗಳನ್ನು ಬಳಸ್ತೇವೆ. ಅಂತಂದರೆ ಲಿಖಿತ ಭಾಷೆಯಲ್ಲಿ ಅಂತಂದರೆ ಬರವಣಿಗೆಯಲ್ಲಿ ಅಂತಂದರೆ ಒಂದು ವಾಕ್ಯವನ್ನು ಪೂರ್ಣಗೊಳಿಸಬೇಕಾದರೆ ಆ ವಾಕ್ಯದ ಕೊನೆಯಲ್ಲಿ ಏನು ಬರ್ತದೆ, ಯಾವ ನಾವು ಚಿಹ್ನೆಯನ್ನು ಬಳಸ್ತೇವೆ, ಆ ವಾಕ್ಯ ಏನಾಗಿದೆ, ಆಶ್ಚರ್ಯನ, ದುಃಖನ, ಸಂತೋಷನ, ಪ್ರತಿಯೊಂದಕ್ಕೂ ನಾವೇನು ಮಾಡ್ತೇವೆ, ಒಂದು ಸಂಕೇತಗಳನ್ನು ಬಳಸ್ತೇವೆ ಲಿಖಿತ ಭಾಷೆಯಲ್ಲಿ. ಸೊ ಇಲ್ಲಿ ಉಸಿರು ಮತ್ತು ಧ್ವನಿ ಏರಿಳಿತದಿಂದ ನಾವು ಇದನ್ನು ಸಾಧಿಸ್ತೇವೆ. ಅಂತಂದರೆ ನಾವು ವಾಕ್ಯವನ್ನು ಓದಬೇಕಾದ್ರೆ ಅಲ್ಲಿ ಆಗ್ತಕ್ಕಂಥ ಧ್ವನಿಯ ಏರಿಳಿತಗಳಾಗಿರ್ಬೋದು, ಉಸಿರಾಗಿರ್ಬೋದು, ನಾವು ಎಲ್ಲಿ ವಾಕ್ಯವನ್ನು ಪೂರ್ಣಗೊಳಿಸ್ತೇವೆ ಅಲ್ಲಿ ಯಾವ ಚಿಹ್ನೆಯನ್ನು ಬಳಸ್ತೇವೆ. ಉದಾಹರಣೆಗೆ ಪೂರ್ಣ ವಿರಾಮ ಬಿಂದುವನ್ನು ಬಳಸ್ತೇವೆ, ಆವಾಗ ಉಸಿರನ್ನು ಏನು ಮಾಡ್ತೇವೆ, ಸೊ ಅಲ್ಲಿ ನಿಲ್ಲಿಸ್ತೇವೆ. ಸೊ ಹೀಗಾಗಿ ಏನಂತಂದರೆ ಇವು ಎಲ್ಲವುಗಳನ್ನು ಅಂತಹ ಸ್ಪಷ್ಟಾರ್ಥ ಸೂಚಿತ ಭಾವಗಳನ್ನು ನಾವು ಲಿಖಿತ ಸಂಕೇತಗಳ ಮೂಲಕ ಏನು ಮಾಡ್ತೇವೆ, ನಿರ್ದೇಶಿಸುವ ಚಿಹ್ನೆಗಳನ್ನು ನಾವಿಲ್ಲಿ ಲೇಖನ ಚಿಹ್ನೆಗಳು ಅಂತ ಕರಿತೇವೆ. ಅಂತಂದರೆ ಲಿಖಿತ ಸಂಕೇತಗಳ ಮೂಲಕ ನಿರ್ದೇಶಿಸುವ ಚಿಹ್ನೆಗಳೇ ಲೇಖನ ಚಿಹ್ನೆಗಳು ಅಂತ ಕರಿತೇವೆ. ಈ ಲೇಖನ ಚಿಹ್ನೆಗಳಿಲ್ಲದ ಬರವಣಿಗೆ ಖಚಿತ ಭಾವಾರ್ಥವನ್ನು ಕೊಡುವುದಿಲ್ಲ, ಕೊಡಲಿಕ್ಕೆ ಸಾಧ್ಯ ಇಲ್ಲ ಅಂತ ನೋಡ್ತೇವೆ. ಅಂತಂದರೆ ಲೇಖನ ಚಿಹ್ನೆಗಳಿಲ್ಲದ ಬರವಣಿಗೆ ಖಚಿತ ಭಾವಾರ್ಥವನ್ನು ಕೊಡದು ಎಂಬುದಾಗಿ ನೋಡ್ತೇವೆ. ಅಂತಂದರೆ ನಾವು ಒಂದು ವಾಕ್ಯವನ್ನು ಪೂರ್ಣವಾಗಿರ್ಬೋದು, ನಿಲುಗಡೆ, ಅರ್ಧ ಇಲ್ಲವೇ ಅಲ್ಪ ನಿಲುಗಡೆ ಆಗಿರ್ಬೋದು, ಪ್ರಶ್ನೆ ಆಗಿರ್ಬೋದು, ಅಚ್ಚರಿ ಆಗಿರ್ಬೋದು, ಒಪ್ಪಿಗೆ ಆಗಿರ್ಬೋದು, ಈ ಎಲ್ಲ ಭಾವನೆಗಳನ್ನು, ಎಲ್ಲ ಭಾವಗಳನ್ನು ಏನು ಮಾಡ್ತೇವೆ ಅಂತಂದರೆ ಸೂಕ್ಷ್ಮ ರೀತಿಯಲ್ಲಿ ಸೂಚಿಸಲು ನಾವು ಲಿಖಿತ ಸಂಕೇತಗಳನ್ನು ಕಂಪಲ್ಸರಿ ಅಂತಂದರೆ ಬಳಸ್ತೇವೆ. ಸೊ ಈ ಲಿಖಿತ ಸಂಕೇತಗಳನ್ನು ಬಳಸುವುದನ್ನು ನಾವು ಬಳಸುವ ಚಿಹ್ನೆಗಳನ್ನು ನಾವಿಲ್ಲಿ ಲೇಖನ ಚಿಹ್ನೆಗಳು ಅಂತ ಕರಿತೇವೆ. ಆ ಲೇಖನ ಚಿಹ್ನೆಗಳು ಯಾವುದು ಎಂಬುದಾಗಿ ಒಂದೊಂದಾಗಿ ನೋಡೋಣ. ಸೊ ಮೊದಲನೇದಾಗಿ ಪೂರ್ಣ ವಿರಾಮ ಬಿಂದು, ಫುಲ್ ಸ್ಟಾಪ್ ಅಂತ ಕರಿತೇವಲ್ಲ, ಇಲ್ಲಿ ವಾಕ್ಯದ ಪೂರ್ಣಾರ್ಥಕ ಕ್ರಿಯೆಯನ್ನು ನಾವು ಸೂಚಿಸೋದನ್ನು ನಾವು ಪೂರ್ಣ ವಿರಾಮ ಬಿಂದು ಅಲ್ಲಿ ಕಂಡುಬರ್ತದೆ. ಅಂತಂದರೆ ಒಂದು ವಾಕ್ಯ ಕಂಪ್ಲೀಟಾಗಿ ಪೂರ್ಣಗೊಂಡಾಗ ನಾವಿಲ್ಲಿ ಪೂರ್ಣ ವಿರಾಮ ಬಿಂದುವನ್ನು ಬಳಸ್ತೇವೆ. ಉದಾಹರಣೆ ನೋಡೋದಾದರೆ, ವಿದ್ಯಾರ್ಥಿಗಳು ಚೆನ್ನಾಗಿ ಅಭ್ಯಾಸ ಮಾಡಬೇಕು. ವಾಕ್ಯವು ಪೂರ್ಣವಾದಾಗ ನಾವಿಲ್ಲಿ ಏನು ಮಾಡ್ತೀವಿ, ಪೂರ್ಣ ವಿರಾಮವನ್ನು ಬಳಸ್ತೇವೆ.
ಪೂರ್ಣ ವಿರಾಮವನ್ನು ನಾವಿಲ್ಲಿ ಬಳಸ್ತೇವೆ. ಉದಾಹರಣೆಗೆ ಇನ್ನೊಂದು ನೋಡಿ, ರಾಮನು ಕಾಡಿಗೆ ಹೋದನು. ಇಲ್ಲಿ ಹೋದನು, ಇಲ್ಲೇನಿದೆ ಈ ಫುಲ್ ಸ್ಟಾಪ್ ಅನ್ನಂತಂದರೆ ಪೂರ್ಣ ವಿರಾಮ ಬಿಂದುವನ್ನು ನಾವಿಲ್ಲಿ ಬಳಸಲ್ಪಟ್ಟಿದೆ. ಸೊ ಅದಾದಮೇಲೆ ಅಂತಂದರೆ ಏನು ಹೇಳ್ತದೆ ಅಂದರೆ ವಾಕ್ಯದ ಪೂರ್ಣಾರ್ಥಕ ಕ್ರಿಯೆಯನ್ನು ಸೂಚಿಸುವುದು ಪೂರ್ಣ ವಿರಾಮ ಬಿಂದು. ಅಂತಂದರೆ ವಾಕ್ಯದ ಪೂರ್ಣ ಕ್ರಿಯೆಯಲ್ಲಿ ಆಯಿತು, ಇಲ್ಲಿ ಪೂರ್ಣ ವಿರಾಮ ಬಿಂದುವನ್ನು ನಾವು ಬಳಸಬೇಕು ಅಥವಾ ಲೇಖನ ಚಿಹ್ನೆಯನ್ನು ನಾವು ಬಳಸಬೇಕು ಎಂಬುದಾಗಿ ಇಲ್ಲಿ ಕಂಡುಬರ್ತದೆ. ಸೊ ಎರಡನೇದು ಅರ್ಧ ವಿರಾಮ. ಸೊ ಅರ್ಧ ವಿರಾಮ ಅಂತಂದಾಗ ಪ್ರಧಾನ ವಾಕ್ಯದಲ್ಲಿ ಅನೇಕ ಉಪವಾಕ್ಯಗಳ ಅಂತ್ಯದಲ್ಲಿ, ಇಲ್ಲಿ ನೋಡಿ ಉದಾಹರಣೆ ನೋಡಿ, ಊರು ಉಪಕಾರ ಅರಿಯದು ಅಂತಂದರೆ ಪ್ರಧಾನ ವಾಕ್ಯದಲ್ಲಿಯೇ ಅನೇಕ ಉಪವಾಕ್ಯಗಳ ಅಂತ್ಯದಲ್ಲಿ ಬರೋದು. ಇಲ್ಲಿ ಊರು ಉಪಕಾರ ಅರಿಯುವುದು ಒಂದು ಆಲ್ರೆಡಿ ಒಂದು ವಾಕ್ಯವಾಗಿರ್ತದೆ. ಅದಾದಮೇಲೆ ಇನ್ನೊಂದು ವಾಕ್ಯ ನೋಡಿ, ಇವಾಗ ಇದು ಗಾದೆ ಮಾತು, ಊರು ಉಪಕಾರ ಅರಿಯೋದು ಹೆಣ ಸಿಂಗಾರ ಅರಿಯೋದು. ಈ ವಾಕ್ಯವನ್ನು ನೋಡಿದಾಗ ಇಲ್ಲಿ ಪ್ರಧಾನ ವಾಕ್ಯದಲ್ಲಿ ಅನೇಕ ಉಪವಾಕ್ಯಗಳು ಬಂದು ಅಂತ್ಯದಲ್ಲಿ ಮಾತ್ರ ಬರುವುದು ಎಂಬುದನ್ನು ನೋಡ್ತಾ ಇಲ್ಲಿ ಏನಾಯಿತು, ಮಧ್ಯದಲ್ಲಿ ನಾವೇನು ಬಳಸಿದ್ವಿ, ಅಲ್ಪ ವಿರಾಮವನ್ನು ಬಳಸಿದೀವಲ್ಲ. ಸೊ ಈ ರೀತಿಯಾಗಿ ನಾವು ಅರ್ಧ ವಿರಾಮವನ್ನು ನಾವಿಲ್ಲಿ ಬಳಸ್ತೇವೆ. ನೆಕ್ಸ್ಟ್ ಅಲ್ಪ ವಿರಾಮ. ಸಂಬೋಧನೆ ಮುಂದೆ ಅಲ್ಲದೆ ಕರ್ತೃ, ಕರ್ಮ ಹಾಗೂ ಕ್ರಿಯಾಪದಗಳಿಗೆ ವಿಶೇಷಣಗಳು ಬಂದಾಗ ಕೊನೆಯ ಪದವನ್ನು ಬಿಟ್ಟು ಉಳಿದ ಪದಗಳ ಮುಂದೆ ಬಳಸುವ ಚಿಹ್ನೆ. ಉದಾಹರಣೆ ನೋಡಿದ್ರೆ ಕನ್ನಡ, ತಮಿಳು, ತೆಲುಗು ಮತ್ತು ಮಲಯಾಳಿ ಭಾಷೆಗಳು ದ್ರಾವಿಡ ಭಾಷಾ ವರ್ಗಕ್ಕೆ ಸೇರಿದೆ. ಇಲ್ಲಿ ಅಲ್ಪ ವಿರಾಮ ನೋಡಿ. ಸೊ ಕನ್ನಡ ಆದಮೇಲೆ ಅಲ್ಪವಿರಾಮ, ತಮಿಳು ಆದಮೇಲೆ ಅಲ್ಪವಿರಾಮ, ಸೊ ತೆಲುಗು ಇಲ್ಲಿ ಮತ್ತು ತಮಿಳ್ ಮಲಯಾಳಿ ಭಾಷೆಗಳು ದ್ರಾವಿಡ ಭಾಷಾ ವರ್ಗಕ್ಕೆ ಸೇರಿವೆ ಅಂತ ನೋಡ್ತೇವೆ. ಇನ್ನೊಂದು ಉದಾಹರಣೆ ನೋಡಿ, ಕಲಬುರಗಿ ಇಲ್ಲಿ ಅಲ್ಪವಿರಾಮ, ಕೊಪ್ಪಳ ಅಲ್ಪವಿರಾಮ, ರಾಯಚೂರು ಅಲ್ಪವಿರಾಮ, ಬೀದರ್ ಇಲ್ಲಿ ಅಲ್ಪವಿರಾಮ ಬೇಕು. ಸೊ ಯಾದಗಿರಿ ಮತ್ತು ಬಳ್ಳಾರಿ ಜಿಲ್ಲೆಗಳು ಹೈದರಾಬಾದ್ ಕರ್ನಾಟಕ ಪ್ರಾಂತ್ಯಕ್ಕೆ ಸೇರಿವೆ ಎಂಬುದಾಗಿ ನೋಡ್ತೇವೆ. ಅಂತಂದರೆ ಸಂಬೋಧನೆ ಮುಂದೆ ಅಲ್ಲದೆ ಕರ್ತೃ, ಕರ್ಮ ಹಾಗೂ ಕ್ರಿಯಾಪದಗಳಿಗೆ ವಿಶೇಷಣಗಳು ಬಂದಾಗ ಕೊನೆಯ ಪದವನ್ನು ಬಿಟ್ಟು ಉಳಿದ ಪದಗಳ ಮುಂದೆ ಏನು ಮಾಡ್ತೇವೆ ನಾವು, ಇಲ್ಲಿ ಉಳಿದ ಪದಗಳ ಮುಂದೆ ನಾವು ಯಾವ ಚಿಹ್ನೆಯನ್ನು ಬಳಸ್ತೇವೆ, ಅಲ್ಪ ವಿರಾಮ ಚಿಹ್ನೆಯನ್ನು ನಾವಿಲ್ಲಿ ಬಳಸ್ತೇವೆ. ನೆಕ್ಸ್ಟ್ ನೋಡಿ, ಪ್ರಶ್ನಾರ್ಥಕ ಚಿಹ್ನೆ. ಪ್ರಶ್ನಾರ್ಥಕ ಚಿಹ್ನೆ ಪ್ರಶ್ನೆಗಳನ್ನು ಬರೆಯುವ ಸಂದರ್ಭದಲ್ಲಿ ಪದ ಅಥವಾ ವಾಕ್ಯದ ಅಂತ್ಯದಲ್ಲಿ ಬಳಸುವ ಚಿಹ್ನೆ. ಪ್ರಶ್ನಾರ್ಥಕ ಅಂತಂದರೆ ಒಂದು ವಾಕ್ಯ ಏನಾದಾಗ ಕಂಪ್ಲೀಟ್ ಆದಾಗ, ಪೂರ್ತಿಗೊಂಡಾಗ ಅಲ್ಲೇನಾಗಬೇಕು, ಪ್ರಶ್ನೆ ಉದ್ಭವ ಆಗಬೇಕು. ಅಂಥ ಸಂದರ್ಭದಲ್ಲಿ ನಾವು ಪ್ರಶ್ನಾರ್ಥಕ ಚಿಹ್ನೆಯನ್ನು ಬಳಸ್ತೇವೆ. ಅಂತಂದರೆ ಪ್ರಶ್ನೆಗಳನ್ನು ಬರೆಯುವ ಸಂದರ್ಭದಲ್ಲಿ ಪದ ಅಥವಾ ವಾಕ್ಯದ ಅಂತ್ಯದಲ್ಲಿ ನಾವು ಈ ಚಿಹ್ನೆಯನ್ನು ಬಳಸ್ತೇವೆ, ಅದು ಪ್ರಶ್ನಾರ್ಥಕ ಚಿಹ್ನೆ. ಉದಾಹರಣೆ ನೋಡಿದ್ರೆ, ನಿನ್ನ ಊರು ಯಾವುದು, ಸೊ ನಿನ್ನ ಹೆಸರೇನು, ನೀನು ಯಾರು, ಯಾರು, ಎಲ್ಲಿ, ಯಾಕೆ, ಯಾವಾಗ, ಹೇಗೆ, ಈ ಪ್ರಶ್ನೆಗಳೆಲ್ಲ ಉದ್ಭವ ಆಗ್ತಕ್ಕಂಥ ಬರ್ತಾವಲ್ಲ, ಆವಾಗ ನಾವೇನು ಮಾಡಿಸ್ತೇವೆ ಅಂತಂದರೆ ಪ್ರಶ್ನಾರ್ಥಕ ಚಿಹ್ನೆಯನ್ನು ಬಳಸ್ತೇವೆ. ಯಾರು, ಎಲ್ಲಿ, ಯಾಕೆ, ಯಾವಾಗ, ಹೇಗೆ, ಇಲ್ಲೇನಾಯಿತು ಪ್ರಶ್ನೆಗಳು ಉದ್ಭವ ಆಗ್ತವೆ. ಈ ಕೊನೆಯಲ್ಲಿ ಅಂತ ವಾಕ್ಯದ ಪೂರ್ಣದಲ್ಲಿ ಅಂದರೆ ಅಲ್ಲಿ ಪ್ರಶ್ನಾರ್ಥಕ ಚಿಹ್ನೆಯನ್ನು ನಾವಿಲ್ಲಿ ಬಳಸ್ತೇವೆ. ಐದನೇದು ಭಾವಸೂಚಕ ಚಿಹ್ನೆ. ಈ ಭಾವಸೂಚಕ ಚಿಹ್ನೆ ಅಂತಂದಾಗ ಹರ್ಷ ಆಗಿರ್ಬೋದು, ಅಚ್ಚರಿ, ಸಂತೋಷ, ದುಃಖ, ಕೋಪ, ತಿರಸ್ಕಾರ ಇತ್ಯಾದಿ ಭಾವನೆಗಳನ್ನು ನಾವು ಬರವಣಿಗೆಯ ಮೂಲಕ ವ್ಯಕ್ತಪಡಿಸುವ ಸಂದರ್ಭಗಳಲ್ಲಿ ಬಳಸುವ ಚಿಹ್ನೆ ಇದಾಗಿರ್ತದೆ. ಅಂತಂದರೆ ನಮಗೆ ಅತಿ ಹೆಚ್ಚು ಖುಷಿ ಅಥವಾ ಹರ್ಷ ಆದಾಗ ನಾವೇನು ಮಾಡ್ತೇವೆ, ಉದಾಹರಣೆ, ಆಹಾ ಮೈಸೂರು ದಸರಾ ಎಷ್ಟೊಂದು ಸುಂದರವಾಗಿದೆ ಅಂತ ಏನು ಮಾಡ್ತೇವೆ ನಾವು ಸಂತೋಷದಿಂದ ಹೇಳ್ತೇವಲ್ಲ, ಅದು ಆಗಿರ್ಬೋದು. ನಾವು ಯಾವುದೇ ಒಂದು ಆಟದಲ್ಲಾಗಿ ಗೆದ್ದಾಗ ಕೂಡ ನಾವೇನು ಮಾಡ್ತೇವೆ, ತುಂಬ ಖುಷಿಯನ್ನು ವ್ಯಕ್ತಪಡಿಸ್ತೇವೆ. ಅಂತಂದರೆ ದುಃಖದ ಸಂದರ್ಭದಲ್ಲಾಗಿರ್ಬೋದು, ಖುಷಿಯಾಗಿರ್ಬೋದು, ಕೋಪ ಆಗಿರ್ಬೋದು, ಮತ್ತು ಆಶ್ಚರ್ಯ ಆಗಿರ್ಬೋದು. ಇಂಥ ಸಂದರ್ಭದಲ್ಲಿ ಏನಂತಂದರೆ ಬರವಣಿಗೆಯ ಮೂಲಕ ನಾವೇನು ಮಾಡ್ತೇವೆ, ಈ ಚಿಹ್ನೆಯನ್ನು ಬಳಸ್ತೇವೆ. ಹೌದು, ಆಶ್ಚರ್ಯಕರ ಅಥವಾ ಭಾವಸೂಚಕ ಚಿಹ್ನೆ ಅಂತ ಕರೀತೇವೆ. ಭಾವಸೂಚಕ ಚಿಹ್ನೆಯನ್ನು ನಾವಿಲ್ಲಿ ಬಳಸ್ತೇವೆ. ನೆಕ್ಸ್ಟ್ ವಿವರಣಾತ್ಮಕ ಚಿಹ್ನೆ ಅಂತಂದರೆ, ವಿವರಣಾತ್ಮಕ ಅಂತಂದರೆ ಒಂದು ಅಭಿಪ್ರಾಯದ ವಿವರಣೆ ಇಂತಿದೆ ಎನ್ನುವುದನ್ನು ತಿಳಿಸುವ ಸಂದರ್ಭದಲ್ಲಿ ಬಳಸುವ ಚಿಹ್ನೆ. ಉದಾಹರಣೆಗೆ ವಿಷಯ. ಇವಾಗ ಒಂದು ರಜಾ ಅರ್ಜಿ ಬರಿಬೇಕಂತಂದಾಗ ಅಲ್ಲಿ ನಾವು ವಿಷಯನ ಆಯ್ಕೆ ಮಾಡಿದಾಗ ಆ ವಿಷಯ ಏನಾಗಿರ್ತದೆ, ಅದರ ಅಭಿಪ್ರಾಯ ಏನು, ಆ ವಿವರಣೆಯನ್ನು ನಾವಿಲ್ಲಿ ಏನು ಮಾಡ್ತೇವೆ ತಿಳಿಸ್ತೇವಲ್ಲ, ಆ ಚಿಹ್ನೆ ಏನಂತಂದರೆ ಇಲ್ಲಿ ವಿವರಣಾತ್ಮಕ ಚಿಹ್ನೆ ಅಂತ ನಾವಿಲ್ಲಿ ಬಳಸ್ತೇವೆ. ನೋಡಿ, ಅಭಿಪ್ರಾಯದ ವಿವರಣೆ ಇಂತಿದೆ ಎನ್ನುವುದನ್ನು ನಾವು ತಿಳಿಸುವ ಸಂದರ್ಭದಲ್ಲಿ ಈ ಚಿಹ್ನೆನ ಬಳಸ್ತೇವೆ. ಹೌದು, ವಿವರಣಾತ್ಮಕ ಚಿಹ್ನೆನ ನಾವಿಲ್ಲಿ ಬಳಸ್ತೇವೆ. ವಿಷಯ ಆದಮೇಲೆ ಇಲ್ಲಿ ವಿವರಣಾತ್ಮಕ ಚಿಹ್ನೆಯನ್ನು ಬಳಸಿದೇವಲ್ಲ, ಸೊ ಈ ರೀತಿ. ನೆಕ್ಸ್ಟ್ ಉದ್ಧರಣ ಚಿಹ್ನೆ ಅಂತಂದರೆ ಬರವಣಿಗೆಯಲ್ಲಿ ಇನ್ನೊಬ್ಬರ ಹೇಳಿಕೆಯನ್ನು ಯಥಾವತ್ತಾಗಿ ತಿಳಿಸಲು ಬಳಸುವ ಚಿಹ್ನೆ. ಅಂತಂದರೆ ನಮಗೆ ಯಾವ ವ್ಯಾಖ್ಯಾನಕಾರರಾಗಿರ್ಬೋದು, ಯಾವ ಬರವಣಿಗೆಯಲ್ಲಿ ಒಬ್ಬರ ಹೇಳಿಕೆಯನ್ನು ಇನ್ನೊಬ್ಬರ ಹೇಳಿಕೆಯನ್ನು ನಾವೇನು ಮಾಡ್ತೇವೆ, ಯಥಾವತ್ತಾಗಿ ಯಾವ ರೀತಿ ಇರ್ತದೆ ಅದೇ ರೀತಿ ನಾವೇನು ಮಾಡ್ತೇವೆ ಇಲ್ಲಿ ಬಳಸ್ತೇವಲ್ಲ, ಆವಾಗ ನಾವೇನು ಮಾಡ್ತೇವೆ ಅಂತಂದರೆ ಉದ್ಧರಣ ಚಿಹ್ನೆಯನ್ನು ಬಳಸ್ತೇವೆ. ಯಾವ ಚಿಹ್ನೆ? ಈ ಚಿಹ್ನೆಯನ್ನು ಬಳಸ್ತೇವೆ. ಸೊ ಇಲ್ಲಿ ಉದಾಹರಣೆ, ಸ್ವಂತ ಮನೆ ಇರುವುದು ಬಸವನ ಹುಳುವಿಗೆ ಮಾತ್ರ.
ಸ್ವಂತ ಮನೆ ಇರುವುದು ಬಸವನ ಹುಳುವಿಗೆ ಮಾತ್ರ ಅಂತ ಹೇಳಿ ನಾವು ಈ ಚಿಹ್ನೆನ ಬಳಸಿದ್ವಿ. ಯಾರು ಹೇಳಿದವರು? ಬೀಚಿಯವರು ಹೇಳಿದರು. ಸೊ ಹೀಗೆ ಇನ್ನೊಬ್ಬರು ಹೇಳಿಕೆಯನ್ನು ಏನು ಮಾಡ್ಬೇಕಂತಂದರೆ, ಇನ್ನೊಬ್ಬರ ಹೇಳಿಕೆಯನ್ನು ನಾವು ಏನು ಮಾಡ್ತೇವೆ, ಯಥಾವತ್ತಾಗಿ ತಿಳಿಸಲು ಬಳಸ್ತಕ್ಕಂಥ ಚಿಹ್ನೆಗೆ ನಾವೇನಂತ ಕರಿತೇವೆ, ಇಲ್ಲಿ ಉದ್ಧರಣ ಚಿಹ್ನೆಗಳು ಅಂತ ಕರಿತೇವೆ. ಈ ಸಂದರ್ಭದಲ್ಲಿ ನಾವೇನು ಮಾಡಬೇಕು, ಇನ್ನೊಬ್ಬರ ಹೇಳಿಕೆಯನ್ನು ಬರವಣಿಗೆಯಲ್ಲಿ ಯಥಾವತ್ತಾಗಿ ತಿಳಿಸ್ತಕ್ಕಂಥ ಚಿಹ್ನೆಗೆ ನಾವು ಉದ್ಧರಣ ಚಿಹ್ನೆ ಅಂತ ಬಳಸ್ತೇವೆ. ಈ ಸಂದರ್ಭದಲ್ಲಿ ಇದನ್ನು ನಾವು ಬಳಸಬೇಕು. ನೆಕ್ಸ್ಟ್, ವಾಕ್ಯವೇಷ್ಟನ ಚಿಹ್ನೆ. ಇಲ್ಲಿ ಪಾರಿಭಾಷಿಕ ಪದಗಳನ್ನು ಬಳಸಿ ಅದರ ಸಮಾನಾರ್ಥವನ್ನು ಹೇಳುವಾಗ ಆ ಪದವನ್ನು ಈ ಚಿಹ್ನೆಯ ಮೂಲಕ ಗುರುತಿಸಲಾಗುತ್ತದೆ. ಇನ್ನು ಕೆಲವೆಡೆಗಳಲ್ಲಿ ಅಂತಂದರೆ ನಾಮಪದಗಳನ್ನು ಗುರುತಿಸುವಲ್ಲಿ ಕೂಡ ಬಳಸ್ತಾರೆ. ಪಾರಿಭಾಷಿಕ ಭಾಷೆಗಳು ಅಂತಂದಾಗ ಇಂಗ್ಲೀಷ್ ಆಗಿರ್ಬೋದು, ಬೇರೆ ಬೇರೆ ಭಾಷೆಗಳನ್ನು ಬಳಸ್ತೇವಲ್ಲ, ಆ ಪಾರಿಭಾಷಿಕ ಪದಗಳನ್ನು ಬಳಸುವಾಗ ಅದರ ಸಮಾನಾರ್ಥ ಹೇಳುವಾಗ ಈ ಚಿಹ್ನೆನ ನಾವೇನು ಮಾಡ್ಬೇಕಂತಂದರೆ ಬಳಸಬೇಕು. ಉದಾಹರಣೆಗೆ ಆಮ್ಲಜನಕನ ಇಂಗ್ಲೀಷ್ ಭಾಷೆಯಲ್ಲಿ ಆಕ್ಸಿಜನ್ ಎಂದು ಕರೀತೇವೆ. ಇಲ್ಲೇನು ಮಾಡಿದೆ, ಆಮ್ಲಜನಕ ಎಂಬುದು ಕನ್ನಡ ವರ್ಡು. ಇದನ್ನು ಇಂಗ್ಲೀಷ್ ಭಾಷೆಯಲ್ಲಿ ಅಂತಂದರೆ ಪಾರಿಭಾಷಿಕ ಭಾಷೆಯಲ್ಲಿ ಬಳಸುವಾಗ ನಾವು ಇದನ್ನು ಆಕ್ಸಿಜನ್ ಅಂತ ಕರಿತೇವೆ. ಈ ಆಕ್ಸಿಜನ್ ಅಂತ ಪದ ಬಳಕೆ ಮಾಡಬೇಕಾದಾಗ ಇಲ್ಲಿ ನಾವು ವಾಕ್ಯವೇಷ್ಟನ ಚಿಹ್ನೆಯನ್ನು ಬಳಸಬೇಕಾಗ್ತದೆ. ಅದಾದಮೇಲೆ ಇನ್ನೊಂದು ಉದಾಹರಣೆ ನೋಡಿದ್ರಿ, ಈಗ ಬಿ.ಎಂ. ಶ್ರೀಕಂಠಯ್ಯನವರ ಕಾವ್ಯನಾಮ, ಬಿ.ಎಂ. ಶ್ರೀಕಂಠಯ್ಯನವರ ಕಾವ್ಯನಾಮ ಏನು, ಇಲ್ಲಿ ಶ್ರೀ ಅಂತ ಬಳಸ್ತೇವೆ. ಅಂದರೆ ಕೆಲವೆಡೆ ನಾಮಪದಗಳನ್ನು ಗುರುತಿಸುವಲ್ಲಿ ಕೂಡ ಬಳಸ್ತೇವೆ ಅಂತ ಹೇಳಿವಲ್ಲ, ಅದಕ್ಕೆ ಈ ಉದಾಹರಣೆ ಆಗಿರ್ತದೆ ನೋಡಿ. ಸೊ ಇಲ್ಲಿ ನಾಮಪದಕ್ಕೆ ಉದಾಹರಣೆ ನೋಡಿದ್ವಿ ಅಂತಂದ್ರೆ ಬಿ.ಎಂ. ಶ್ರೀಕಂಠಯ್ಯನವರ ಕಾವ್ಯನಾಮ ಏನು, ಇಲ್ಲಿ ಶ್ರೀ ಎಂಬುದಾಗಿ ಏನು ಬಳಸಿದ್ವಿ, ಅಲ್ಲಿ ಕೂಡ ನಾವೇನು ಮಾಡ್ತೇವೆ ಅಂತಂದ್ರೆ ವಾಕ್ಯವೇಷ್ಟನ ಚಿಹ್ನೆ ಅಂತಂದರೆ ಪಾರಿಭಾಷಿಕ ಪದಗಳನ್ನು ಬಳಸುವಾಗ ಕೂಡ ನಾವೇನು ಮಾಡಬೇಕು, ವಾಕ್ಯವೇಷ್ಟನ ಚಿಹ್ನೆಯನ್ನು ಬಳಸಬೇಕು. ಇನ್ನೊಂದು ಏನಂತಂದರೆ ಕೆಲವೆಡೆ ನಾಮಪದಗಳನ್ನು ಗುರುತಿಸುವಲ್ಲಿ ಕೂಡ ನಾವು ವಾಕ್ಯವೇಷ್ಟನ ಚಿಹ್ನೆಯನ್ನು ಬಳಸಬೇಕು, ನೆನಪಿಟ್ಕೋಬೇಕು. ನೆಕ್ಸ್ಟ್, ಆವರಣ ಚಿಹ್ನೆ ಅಂತಂದರೆ ಪದಗಳಿಗೆ ಹೆಚ್ಚುವರಿ ವಿವರಣೆಗಳನ್ನು, ಅರ್ಥಗಳನ್ನು ನೀಡುವ ಸಂದರ್ಭದಲ್ಲಿ ಈ ಚಿಹ್ನೆಯನ್ನು ಬಳಸಲಾಗುತ್ತದೆ. ನಂತರ ಪದಗಳಿಗೆ ಹೆಚ್ಚುವರಿ ವಿವರಣೆಗಳು ಯಾವ ಒಂದು ಉದಾಹರಣೆ ನೋಡೋದಾದರೆ ಗೊತ್ತಾಗ್ತದೆ. ಒಂದು ದಿನ ನರಿಯು ಕೊಕ್ಕರೆ, ಕೊಕ್ಕರೆ ಅಂತಂದ್ರೆ ಏನು, ಅದರ ವಿವರಣೆ ನೀಡಬೇಕಾದಾಗ ನಾವು ಏನು ಮಾಡ್ತೇವೆ, ಇಲ್ಲಿ ಆವರಣ ಚಿಹ್ನೆಯನ್ನು ಬಳಸ್ತೇವೆ. ಅಂದರೆ ಕೊಕ್ಕರೆ ಅಂತಂದಾಗ ಇಲ್ಲಿ ನೀರು ಹಕ್ಕಿ ಅಂತ ಕರಿತೇವೆ, ಹೌದಿಲ್ಲ? ಸೊ ಇಲ್ಲಿ ಒಂದು ದಿನ ನರಿಯು ಕೊಕ್ಕರೆ ಅಥವಾ ನೀರು ಹಕ್ಕಿಯನ್ನು ಊಟಕ್ಕೆ ಕರೆಯಿತು. ಹೀಗೇನಂತಂದರೆ ಪದಗಳಿಗೆ ಹೆಚ್ಚುವರಿ ಸೊ ಪದಗಳಿಗೆ ಹೆಚ್ಚುವರಿ ವಿವರಣೆಗಳನ್ನು, ಅರ್ಥಗಳನ್ನು ನೀಡುವ ಸಂದರ್ಭದಲ್ಲಿ ಆವರಣ ಚಿಹ್ನೆಯನ್ನು ನಾವು ಬಳಸಬೇಕು. ಆಮೇಲೆ ಹ್ರಸ್ವ ಸಮತಲ ರೇಖೆ. ಇಲ್ಲಿ ಪದಗಳ ಸೇರಿಕೆಯನ್ನು ಬೇರ್ಪಡಿಸಿ ಪ್ರತ್ಯಯಗಳನ್ನು ಪ್ರತ್ಯೇಕಿಸುವಾಗ, ಶಬ್ದಗಳಲ್ಲಿ ಆದ ವ್ಯತ್ಯಾಸವನ್ನು ತೋರಿಸುವಾಗ ಅಥವಾ ಮುಕ್ತಾಯವಾಗದ ಪದಾಂಶ ಮುಂದಿನ ಸಾಲಿಗೆ ಸಾಗುವಂತಿದ್ದಾಗ ಬಳಸುವ ಚಿಹ್ನೆ. ಉದಾಹರಣೆಗೆ ಇಲ್ಲಿ ಭಾಷಾ ಭಾಷೆ ಅಂತ ಇದೆ ನೋಡಿ. ಸೊ ಇಲ್ಲಿ ಏನು ಮಾಡಿದ್ವಿ? ಭಾಷೆ ಮತ್ತು ಭಾಷೆ ಇಲ್ಲೇನು ಬಳಸ್ತೀವಲ್ಲ, ಇದು ಹ್ರಸ್ವ ಸಮತಲ ರೇಖೆ. ಹ್ರಸ್ವ ಸಮತಲ ರೇಖೆ ಅಂತಂದಾಗ ನೋಡಿ, ಪದಗಳ ಸೇರಿಕೆಯನ್ನು ಬೇರ್ಪಡಿಸಿ ಅಥವಾ ಪ್ರತ್ಯಯಗಳನ್ನು ಪ್ರತ್ಯೇಕಿಸುವಾಗ, ಶಬ್ದಗಳಲ್ಲಿ ಆದ ವ್ಯತ್ಯಾಸವನ್ನು ತೋರಿಸುವಾಗ ಅಥವಾ ಮುಕ್ತಾಯವಾಗದ ಸಂದರ್ಭದಲ್ಲಿ ಪದಾಂಶ ಮುಂದಿನ ಸಾಲಿಗೆ ಸಾಗುವಂತಿದ್ದಾಗ ನಾವು ಈ ಚಿಹ್ನೆಯನ್ನು ಬಳಸ್ತೇವೆ. ಹ್ರಸ್ವ ಸಮತಲ ರೇಖೆಯನ್ನು ನಾವಿಲ್ಲಿ ಬಳಸ್ತೇವೆ. ನೆಕ್ಸ್ಟ್ ಸಮನಾರ್ಥಕ ಚಿಹ್ನೆ. ಇದೆಲ್ಲ ಗೊತ್ತಿದ್ದಂತ ನಮಗೆ. ಎರಡು ಪದಗಳ ಅರ್ಥ ಸಮನಾಗಿದ್ದಾಗ, ಸಮನಾಗಿದೆ ಅಂತ ಹೇಳಿ ಹೇಳಬೇಕಾಯ್ತು ಅಂತಂದಾಗ ಅಲ್ಲಿ ನಾವು ಈ ಸಮಾನಾರ್ಥಕ ಚಿಹ್ನೆಯನ್ನು ಬಳಸ್ತೇವೆ. ಅರಸನ ಪ್ಲಸ್ ಮನೆ ಏನಾಯಿತು? ಯಾವುದಕ್ಕೆ ಸಮ ಆಯ್ತು? ಅದು ಅರಮನೆಗೆ ಸಮ ಆಯಿತು ಎಂಬುದಾಗಿ ನೋಡ್ತೇವೆ. ಅರಸನ ಮನೆ, ಅರಮನೆ. ಇಲ್ಲಿ ಅರಸನ ಪ್ಲಸ್ ಮನೆ, ಅರಮನೆ. ಅರಸನ ಮನೆ ಸಮನಾಗಿದೆ ಅರಮನೆ ಅಂತಂದರೆ ಎರಡು ಪದಗಳೇನಾಗ್ತವೆ ಅಂತಂದರೆ ಸಮನಾಗಿದೆ ಎಂದು ಹೇಳಲು ನಾವೇನು ಮಾಡ್ತೇವೆ? ಈ ಚಿಹ್ನೆಗಳನ್ನು ಬಳಸ್ತೇವೆ. ಸೊ ದಯವಿಟ್ಟು ಸ್ನೇಹಿತರೆ, ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಅವರೆಲ್ಲ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. Thank you.